ಕೇಂದ್ರದ ಜಾತಿ ಗಣತಿ ನಿರ್ಧಾರ ಸ್ವಾಗತಾರ್ಹ ಎಂದು ಮಾಜಿ ಸಚಿವ Harathalu Halappa ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜನಗಣತಿ ಜೊತೆ ಜಾತಿ ಗಣತಿ ಮಾಡಲು ಕೇಂದ್ರ ಸರ್ಕಾರ ನಿರ್ಧರಿಸಿರುವುದು ಸ್ವಾಗತಾರ್ಹ ಎಂದರು.
ಮಾಜಿ ಬಂದರೆ
ಬಂದರೆ ಹೇಳಿ ಸರ್.
ಅವ್ರು ಕೇಳಿದ್ರೆ ಹೇಳೋಣ, ಇದು ಅಲ್ಲಿ ಹೇಳೋಣ.
ಸೋಮಬ.
ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ ಮತ್ತು ಮಾಜಿ ಶಾಸಕರು ಹಿರಿಯರಾದ ಸ್ವಾಮಿರಾಯರಿದ್ದಾರೆ, ಮತ್ತೆಲ್ಲ ಸ್ನೇಹಿತರಿದ್ದಾರೆ, ಈಗಾಗಲೇ ಹೇಳಿದ್ದಾರೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಮೊದಲನೇ ಬಾರಿಗೆ ನಮ್ಮ ಕೇಂದ್ರ ಸರ್ಕಾರ, ಮೋದಿಯವರ ನೇತೃತ್ವದ ಸರ್ಕಾರ ಒಂದು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡಿದೆ. ಜಾತಿ ಗಣತಿ, ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಮಾಡ್ತೇವೆ ಅಂಥೇಳಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ ಮತ್ತು ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅದು ಅತ್ಯಂತ ಸ್ವಾಗತಾರ್ಹ. ಈ ದೇಶಕ್ಕೆ ಈಗ ಅಗತ್ಯ ಇರ್ತಕ್ಕಂಥದ್ದು, ಹಿಂದೆ ಕೂಡ ಇತ್ತು ಅಗತ್ಯ. ಅದಕ್ಕೆ ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇವೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಮೋದಿಯವರಿಗೆ ನಾವು ಈ ರಾಜ್ಯದ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೇವೆ. ತಮ್ಮ ಮೂಲಕ ಹೇಳೋದಕ್ಕೆ ಬಯಸ್ತೇನೆ. ನಾವು ಸರ್ಕಾರ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ನಮಗೆ ಯಾವುದೇ ಸರಿಯಾದ ಒಂದು ಅಂಕಿ ಅಂಶಗಳಿರಲಿಲ್ಲ. ಒಟ್ಟಾರೆ ಒಂದು ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಬಜೆಟ್ಗಳನ್ನ ಮಾಡ್ತಾ ಬಂದರು, ಜನಸಂಖ್ಯೆ ಜನಗಣತಿ ಆಧಾರದ ಮೇಲೆ ಮಾಡ್ತಾಯಿದ್ರು. ಆದರೆ ಸ್ವಾತಂತ್ರ್ಯ ಬಂದ ಲಾಗಾಯತ್ನಿಂದ ಒಂದು ಒತ್ತಡ ಇತ್ತು, ಈ ಜಾತಿಯ ಗಣತಿ ಆಗಬೇಕು ಜನಗಣತಿ ಜೊತೆಗೆ ಅಂತ. ಇದನ್ನು ನಯವಾಗಿಯೇ ನಿರಾಕರಿಸ್ತಾ ಬಂದರು ಕಾಂಗ್ರೆಸ್ನವರು. ನಮ್ಮ ಪಾರ್ಟಿಯಲ್ಲೂ ಕೂಡ ಇತ್ತೀಚೆಗೆ ನಾವು ಇದೊಂದು ಆಗಬೇಕು ಅನ್ನೋ ಒತ್ತಡ ಎಲ್ಲ ಕಡೆ ಇತ್ತು, ಸಾರ್ವಜನಿಕವಾಗಿಯೂ ಇತ್ತು. ಬೇಕು ಬೇಡ ಅಂತಕ್ಕಂಥ ಜಿಜ್ಞಾಸೆಗಳು ಇದ್ದವು. ಅದಕ್ಕೆ ಆರ್ಥಿಕ ತಜ್ಞರು ಹೇಳಿದರು, ಸಾಮಾಜಿಕ ಕಾರ್ಯಕರ್ತರು ಹೇಳಿದರು, ಇಲ್ಲ ಏನೋ ಒಂದು ಯಾವ ಆಧಾರದ ಮೇಲೆ ನಾವು ಯೋಜನೆಗಳನ್ನ ಮಾಡಬೇಕು, ಹಿಂದುಳಿದವ್ರನ್ನ ಹೇಗೆ ಮೇಲೆತ್ತೋದು, ಏನು ಅವ್ರ ಸ್ಥಿತಿಗತಿ, ಎಷ್ಟಿದ್ದಾರೆ, ಯೋಜನೆಗಳನ್ನ ಮಾಡಬೇಕು. ಬರೀ ನೌಕರಿ ಅಲ್ಲ, ಬರೀ ನೌಕರಿಗಾಗಿ ಅಲ್ಲ, ಅವರ ಆರ್ಥಿಕ ಸ್ಥಿತಿಗತಿ, ಅವರ ಅಭ್ಯುದಯ ಆಗಬೇಕು, ಅದಕ್ಕೊಂದು ಅಂಕಿಅಂಶಗಳು ಬೇಕು ಅಂತಕ್ಕಂಥದ್ದು ಇತ್ತೀಚೆಗೆ ಕೇಳಿ ಬರ್ತಾ ಇತ್ತು. ನಮ್ಮಲ್ಲೂ ಕೂಡ ಆಂತರಿಕವಾಗಿ ಈ ಚರ್ಚೆಗಳನ್ನ ನಾವೆಲ್ಲ ಮಾಡ್ತಿದ್ವಿ. ಇಲ್ಲಿರೋರು ಬಹುತೇಕರು ನಾವು ಅದನ್ನು ಮಾಡಬೇಕು ಅಂತ ಹೇಳಿದವ್ರೆ. ಇದು 1931ರಲ್ಲಿ ಆಯಿತು ಅಂತ ಹೇಳಿದ್ದೇವೆ. ಅಂದರೆ ಆ ಕಾಲದಲ್ಲಿ 5-6 ವರ್ಷ, ಒಂದು 100 ವರ್ಷದ ಹಿಂದೆ ಒಂದು ತಯಾರಿ ನಡೆದಿತ್ತು.
ಬ್ರಿಟಿಷ್ ಸರ್ಕಾರದ ಜೊತೆಗೆ ಅಲ್ಲಿಯ ಸ್ಥಳೀಯ ರಾಜರು 500ಕ್ಕಿಂತ ಹೆಚ್ಚು ರಾಜರುಗಳಿದ್ದರು ಅಂತ ಕೇಳಿದ್ದೇವೆ. ಅವರ ಆಡಳಿತ ಇತ್ತು, ಒಟ್ಟಾರೆ ಆಡಳಿತ ಕೇಂದ್ರ ಸರ್ಕಾರದ್ದು. ಒಂದು ಜನಗಣತಿ ಆಗಿತ್ತು. ಅದ್ರ ಮೇಲೆ ಒಂದು ಅಂದಾಜು ಮಾಡ್ಕೊಂಡು ಮಾಡ್ಕೊಂಡು ಸರ್ಕಾರದ ಯೋಜನೆಗಳು ರೂಪುಗೊಳ್ತಾ ಬಂದವು. ಆದರೆ 100 ವರ್ಷದ ಹಿಂದಿನ ಅಂಕಿಅಂಶಗಳನ್ನು ಇಟ್ಕೊಂಡು ಹೇಗೆ ಮಾಡೋದು ಅನ್ನೋದು ಒಂದಿಷ್ಟು ಚರ್ಚೆಗಳು ನಡೀತಾನೇ ಇತ್ತು. ಸಂದರ್ಭ ಬಂದಾಗಲೆಲ್ಲ ನಮ್ಮ ನಮ್ಮ ಹಂತದಲ್ಲಿ ನಾವು ಚಿಕ್ಕವರಾಗಿದ್ದರೂ ಕೂಡ ಒಂದು ಅದನ್ನು ಚರ್ಚೆಯಲ್ಲಿ ಭಾಗವಹಿಸ್ತಿದ್ವಿ. ಅಂಥದ್ದೊಂದು ಚರ್ಚೆಯನ್ನು ಅರ್ಥ ಮಾಡಿಕೊಂಡು ಪೂರ್ಣಗೊಳಿಸಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಜಾತಿ ಗಣತಿ, ಜನಗಣತಿ ಜೊತೆಗೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸಹಜವಾಗಿ ಒಂದು ಸಣ್ಣ ನಮ್ಮದು ಒಂದು ಅನಿಸಿಕೆಯೂ ಇದೆ, ಎಲ್ಲರ ಅನಿಸಿಕೆ ಇದೆ. ಸ್ಥಿತಿಗತಿಗಳನ್ನು, ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಯ ಅಧ್ಯಯನವನ್ನು ಆಗಬೇಕು ಅಂತಿದೆ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಅಭಿನಂದಿಸ್ತೇನೆ. ಮತ್ತು ಅದಕ್ಕೊಂದಿಷ್ಟು ಹಣಕಾಸು ಬೇಕಾಗ್ತದೆ. ಅದೇನು ಕೇಂದ್ರ ಸರ್ಕಾರಕ್ಕೆ ಈ ಕಾಲದ ಬಜೆಟ್ನಲ್ಲಿ ದೊಡ್ಡ ವಿಷಯ ಅಲ್ಲ, ಒಂದು ಸಪ್ಲಿಮೆಂಟ್ರಿ ಬಜೆಟು ಅಥವಾ ಬೇರೆ ಅದರಲ್ಲಿ ಒಂದು ಅವಕಾಶ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಅದು ಮಾಡ್ಕೊಳ್ತಾರೆ. ನಮ್ಮ ಈಗಾಗಲೇ ಇದೇನು ಮಾಡೋದಿಲ್ವೇನೋ ಮಾಡೋದಿಲ್ವೇನೋ ಅಂತಲೇ ಭಾಳ ಜನ ಸ್ಟೇಟ್ಮೆಂಟ್ ಕೊಡೋದನ್ನು ನೋಡಿದ್ದೆ ನಾನು. ಇದೇನು ಮಾಡ್ತಾರೆ ಇವರು, ನಾವು.